ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ.
ನಾವು ಇವತ್ತು ಕಲ್ಲಂಗಡಿ ತಂದಿದ್ದೇವ್ರಿ. ಇವತ್ತು ಬಜಾರ್ ಇತ್ತು ರವಿವಾರ, ಒಂದು ಕಲ್ಲಂಗಡಿ ತೊಗೊಂಬಂದಿದ್ದೇವ್ರಿ. ಅದು ಚಂದ ಕೆಂಪು ಇತ್ತು ರೀ, ತಿಂದೆವು. ಮ್ಯಾಲಿನ ಸಿಪ್ಪಿ ಭಾಳ ದಪ್ಪ ಇತ್ತು ರೀ. ಅದು ಏನು ಮಾಡ್ಬೇಕಪ್ಪ, ಇದ್ರಲ್ಲಿ ಒಂದು ಏನರ ಐಡಿಯಾ ಮಾಡ್ಬೇಕಲ್ಲ ಅಂತ ಹೇಳಿ ಅದು ನಮ್ಮ ಹುಡುಗಿ ನಾವು ಕೂಡಿ ಅಂಗಡಿ ತಿಂದೇವಲ್ಲ ರೀ. ತಿಂದಿಂದ ಸಿಪ್ಪಿ ಇತ್ತು. ಆ ಸಿಪ್ಪಿಲಿ ಮ್ಯಾಲಿಂದ ಎಲ್ಲ ಹಸಿರಂದು ತೆಗ್ದೇವ್ರಿ. ಹಸಿರು ತೆಗೆದು ಚಾಕು ತೊಗೊಂಡು ಚಂದಾಗಿ ಹೆಚ್ಚಿದೇವ್ರಿ. ಅವು ಸಣ್ಣ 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 ತುಕಡಿ ಮಾಡಿದೇವ್ರಿ. ಎಷ್ಟು ಸಣ್ಣ ಅಂದ್ರೆ ಅವಕ್ಕೆ ಅದು ಟೂಟಿ ಫ್ರೂಟಿ ಅಂತಾರೆ ರೀ ಅದಕ್ಕೆ. ಆ ಥರ ಅವು ಇದ್ರಾಗ ಸಿಗ್ತಾವಲ್ಲ ರೀ ಬೇಕ್ರಿ ಒಳಗೆ, ಇವು ಕೇಕ್ ಮಾಡಿದ್ರೆ ಇದು ಮಾಡಿದ್ರೆ ಹಾಕ್ತಿರ್ತಾರಲ್ಲ ರೀ, ಆ ಥರದಾಗ ಮಾಡಬೇಕಪ್ಪ ನೋಡುಮು ಏನಾತಾವ ಇದ್ರಲಿಂದ, ಏನರ ಒಂದು ಉಪಯೋಗ ತೊಗೋಬೇಕಲ್ಲ ಅಂತಂದು ಅದು ಮಾಡ್ದೇವ್ರಿ. ಸಣ್ಣಗೆ ಹೆಚ್ಕೊಂಡೇವ್ರಿ ಒಂದಿಷ್ಟು. ಒಂದು ಬುಟ್ಟಿ ಇಡ್ಬೇಕ್ರಿ ಗ್ಯಾಸ್ ಮೇಲೆ. ಒಂದು ಬುಟ್ಟಿ ಇಟ್ಟು ಅದ್ರೊಳಗೆ ಒಂದು ಕಪ್ಪ ಸಕ್ರೆ ಹಾಕ್ಬೇಕ್ರಿ. ಒಂದು ಕಪ್ ಸಕ್ರೆ ಹಾಕಿ ಅದಕ್ಕೆ ಒಂದು ಕಪ್ ನೀರು ಹಾಕ್ಬೇಕ್ರಿ. ನೀರು ಹಾಕಿ ಚಂದಾಗೆ ತಿರುವಾಡ್ಬೇಕ್ರಿ. ಅದು ಹಾಗೆ ಬಿಟ್ಟೆವಂದ್ರೆ ತಳ ಅಂಟ್ಕೊಂಡ್ಬಿಡ್ತದ್ರಿ ಸಕ್ರೆ. ಅದಕ್ಕೆ ಸಕ್ರೆ ಕರ್ಗಂಗೆ ತಿರುಗ್ಬೇಕ್ರಿ. ಹಿಂಗೆ ತಿರುವ್ಯಾಡಿ ಒಂದು ಸ್ವಲ್ಪ ಕೈ ಬಿಡ್ಲಾರ್ದೆ ಒಂದು ಚೂರು ಚೂರು ತಿರುವ್ಯಾಡ್ಬೇಕ್ರಿ. ತಿರುವ್ಯಾಡಿಂದ ಅದು ಸಕ್ರೆ ಕರಗಿ ಬಿಡ್ತದ್ರಿ. ಕರ್ಗಿಂದ ಕುದಿಲಿಕ್ಕೆ ಬಿಟ್ಟು ಬಿಡ್ಬೇಕು. ಅದಕ್ಕೆ ಒಂದು ಸ್ವಲ್ಪ ಕುದಿಲಿಕ್ಕೆ ಇತ್ತಲ್ರಿ, ಅವು ಹಾಕ್ಬೇಕ್ರಿ. ಅವು ಕಲ್ಲಂಗಡಿ ಸಿಪ್ಪಿ ತೆಗೆದು ಅವೆಲ್ಲ ಹೆಚ್ಚಿಟ್ಕೊಂಡಿರ್ತೀವಲ್ರಿ. ಸಣ್ಣಗಿಟ್ಟು ಏನಿಲ್ಲ ಅಂದರೂ ಒಂದು 15-20 ನಿಮಿಷ ಮ್ಯಾಲೆ ಕುದಿಸ್ಬೇಕ್ರಿ ಅವು. ನೋಡಿದ್ರೆ ಸ್ವಲ್ಪ ಮೆತ್ತಗಾಗಿರ್ಬೇಕ್ರಿ ಅವು. ಸಿಪ್ಪಿ ಬಿರುಸು ಭಾಳ ಇರ್ತಾವಲ್ರಿ, ಒಂಚೂರು ಮೆತ್ತಗಾಗಂಗೆ ಕುದಿಸ್ಬೇಕ್ರಿ ಅವು. ಅವೆಲ್ಲ ಸಕ್ರೆ ಪಾಕೆಲ್ಲ ಹೀರ್ಕೋಬೇಕು ನೋಡ್ರಿ ಅವಕ್ರೊಳಗೆ. ಈ ಥರ ಆಗ್ಬೇಕು ನೋಡ್ರಿ, ಟ್ರಾನ್ಸ್ಪರೆಂಟ್ ಬಿಡ್ಬೇಕು ನೋಡ್ರಿ. ಅದು ಕುದಿಲಿಕ್ತದ್ರಿ. ಇದು ಕುದ್ದಿಂದ ಒಂದು 3 ಬಟ್ಲ ತೊಗೋಬೇಕ್ರಿ. 3 ಬಟ್ಲ ಯಾಕೆ ತೊಗೋಬೇಕಪ್ಪ ಅಂತಂದ್ರೆ, ಈಗ 3 ಬಟ್ಲ್ದಾಗ ನಾವು 3 ಕಲರ್ ಮಾಡ್ತೀವಿ ರೀ. ನಮ್ಮ ಮನ್ಯಾಗ ಫುಡ್ ಕಲರ್ ಇದಾವ ಅವಾವ ರೀ, ಚಂದ ಅನ್ನಿಸ್ತದೆ ಅದು ಒಂದು ಕಲರ್ ಕಲರ್ ಅಂದ್ರೆ ಅಂತ ಹೇಳಿ 3 ಕಲರ್ ಮಾಡ್ಬೇಕಂತ ಹೇಳಿ ಅವು ಈ ಸದ್ದ ಗೋಲ್ಡನ್ ಕಲರ್ ಆಗ್ಯಾವ್ರಿ ಎಲ್ಲ. ಅವು 3 ಬಟ್ಟಲ್ದಕ್ಕೆ ಒಂದೊಂದು ತಕ್ಕೋಬೇಕ್ರಿ. ಅವು ಕುದ್ದಿಂದ ಕುದ್ದಾವ ಇಲ್ಲ ಅಂತ ನೋಡ್ಲಿಕ್ಕೆ ಒಂಚೂರು ಮೆತ್ತಗೆ ಒತ್ತಿ ನೋಡ್ಬೇಕು, ಮೆತ್ತ ಮೆತ್ತಗಾಗಿರ್ತಾವ್ರಿ ಅವು. ಅವು ಆಗಿಂದ ಬಟ್ಲಿಗೆ ತಕ್ಕೋಬೇಕ್ರಿ. ಬಟ್ಲಿಗೆ ತಕ್ಕೊಂಡು ನಮ್ಮ ಮನ್ಯಾಗ ನಾವು ಸಂಡ್ಗೆ ಅವು ಮಾಡ್ತಿರ್ತೀವಿ ರೀ, ಕಲರ್ ತಂದಿಟ್ಟಿರ್ತೀವಿ ಅವು. ಅವು ಕಲರ್ ಏನದ 3 ಕಲರ್ ಒಂದೊಂದಕ್ಕೆ ಹಾಕ್ದೇವ್ರಿ. ಕೇಸರಿ ಕಲರ, ಹಳದಿ ಕಲರ, ಹಸಿರು ಕಲರ ಎಲ್ಲದಕ್ಕೂ ಒಂದು ಸ್ವಲ್ಪ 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 ಹಾಕಿ ಚೂರು ಚೂರು ರೀ, ಭಾಳ ಏನಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿ ಕಲಸಿ ಅವು ಬಿಸಿಲಿಗೆ ಒಣಗ್ಲಿಕ್ಕೆ ಇಟ್ಬಿಟ್ಟೇವ್ರಿ. ಈ ಥರ ಹಾಕ್ತೀವಿ ನೋಡ್ರಿ ಕಲರ. ಎಷ್ಟು ಚಂದ ಅನ್ನಿಸ್ತಾವ್ರಿ ಅವು ಒಣಗಿಂದ. ಸೇಮ್ ಏನು ಜೆಲಿ ಟೈಪ್ ಕಾಣಿಸ್ತಾವೆ ನೋಡ್ರಿ. ಅಲ್ಲಿ ಬೇಕ್ರಿ ಒಳಗೆ ಸಿಗ್ತಾವಲ್ಲ ಜೆಲಿ, ಆ ಥರ ಕಾಣಿಸ್ತಾವೆ ನೋಡ್ರಿ.
ಈ ಥರ ಮಾಡಿಟ್ರೆ ನಾವು ಎಷ್ಟು ದಿವ್ಸ ಬೇಕಾದರೂ ಇಟ್ಟರು ಅವೇನು ಕೆಡೋದಿಲ್ಲ ರೀ. ಅವು ಫ್ರಿಜ್ನಾಗ ಇಟ್ಕೊಂಡ್ಬಿಟ್ರೆ ಆಯ್ತು ರೀ. ನಮ್ಮ ಮನ್ಯಾಗ ಹುಡುಗರು, ದೊಡ್ಡ ಹುಡುಗರು ಇದ್ದು ಅಂದ್ರೆ ಅವು ಫಾಲೂದ ಮಾಡ್ಕೋತಾವೆ ರೀ, ಮಿಲ್ಕ್ ಶೇಕ್ ಮಾಡ್ಕೋತಾವೆ, ಕೇಕ್ ಮಾಡ್ಕೋತಿರ್ತಾವೆ. ಹೆಣ್ಣು ಹುಡ್ಗ್ಯರು ಮನ್ಯಾಗ ಇದ್ದು ಅಂದ್ರೆ ರೀ ಅವೆಲ್ಲ ಮಾಡ್ಕೊ ಮುಂದೆ ಇವು ಹಾಕಿದ್ರೆ ಭಾಳ ಚಲೋ ಅನ್ನಿಸ್ತದೆ ರೀ. ಹೊರಗಿಂದ ತರೋದು ಬೇಕಾಗಿಲ್ಲ, ನೋಡ್ಲಿಕ್ಕೂ ಚಂದ ಅನ್ನಿಸ್ತದೆ ರೀ. ಅವು ನೋಡಿರಿ ವಿಡಿಯೋದಾಗ ನೀವು ಎಷ್ಟು ಚಂದ ಅನ್ನಿಸ್ತಾವೆ. ಸೇಮ್ ಏನು ಬೇಕ್ರಿ ಒಳಗೆ ತಂದೀವಿ ಅನ್ನಂಗೆ ಆಗ್ಯಾದ ರೀ ಅವು. 2 ದಿನ ಒಣಗಿಸಿದೇವ್ರಿ ನಾವು. ಸ್ವಲ್ಪ ಬಿಸಿಲು ಇದು ಇತ್ತು, ಬಿಸಿಲು ಜೋರು ಇತ್ತಂದ್ರೆ ಒಂದೇ ದಿನದಾಗ ಒಣಗ್ತಾವೆ. 2 ದಿನ ಒಣಗಿಸಿ ಇಟ್ಟೀವಿ ರೀ, ಎಷ್ಟು ಚಂದ ಆಗ್ಯಾವ ರೀ. ನೋಡಿರಿ ನೀವು ಒಮ್ಮೆ ಟ್ರೈ ಮಾಡಿರಿ ಮಾಡಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಎಲ್ಲ ನಿಮ್ಮ ಫ್ರೆಂಡ ಫ್ಯಾಮ್ಲಿಯವ್ರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.